ವಿಜಯಪುರ ಪುರಸಭೆಯ ಪೌರ ಕಾರ್ಮಿಕರ ಸಂಘಟನೆಗೆ, ವಿಜಯಪುರ ಪುರಸಭೆ ನೌಕರರ ಸಂಘಟನೆಗೆ ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ.
ಪೆನ್ಷನ್ ಇಲ್ಲ, ಬರೀ ಸ್ಯಾಲ್ರಿ ಮಾತ್ರ ಕೊಡ್ತಾರೆ. ಪೆನ್ಷನ್ ಬೇಕು ನಮಗೂ, ವಯಸ್ಸಾದರೆ ನಮಗೂ ತಿನ್ನಕ್ಕೆ ಬೇಕು. ಇದನ್ನ ಈಡೇರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಇನ್ನೂ ಟೆಂಡ್ರ್ ಅವರಿದ್ದಾರೆ, ವರ್ಕುತ್ತಿಗೆದಾರ್ಗೆಲ್ಲ ಪರ್ಮನೆಂಟ್ ಮಾಡಬೇಕು. ಅದಕ್ಕೆಲ್ಲ ಅವಕಾಶ ಕೊಡಬೇಕಂತ ನಾವು ಬೇಡ್ಕೊತಾ ಇದ್ದೀವಿ.
ನಮ್ಮ ಹೆಸರಮ್ಮ?
ಲಕ್ಷ್ಮೀದೇವಿ.
ರದ್ದು ಮಾಡಬೇಕು, ಪಿಂಚಣಿ ಮಾಡಿಕೊಡ್ಬೇಕು ನಮ್ಗೆ. ಆಟೋ ಚಾಲಕರು, ಲೋಡರ್ಸು, ಪೌರ ಕಾರ್ಮಿಕರು, ನೀರು ಸರಬರಾಜು, ಸ್ಯಾನಿಟೈಸ್ ಕೆಲಸ ಮಾಡೋರನ್ನ ಕಾಯಂ ಮಾಡಬೇಕಂತ ಒತ್ತಾಯ ಮಾಡ್ತಾಯಿದ್ದೀವಿ ಸರ್.
ಇನ್ನೇನು ಸಮಸ್ಯೆಗಳಿವೆ?
ಇನ್ನೇನಿಲ್ಲ ಸರ್, ಅಷ್ಟೇ.
ಹ್ಞೂ.
ಬೇಡಿಕೆಗಳು ನಮ್ಗೆ ಈಡೇರೋವರೆಗೂ ನಾವು ಸ್ಟ್ರೈಕ್ ಕೂತಿರ್ತೀವಿ.
ಹಾಂ, ನಿಮ್ಮ ಹೆಸರು?
ಆರ್ ಲಕ್ಷ್ಮಣ, ಉಪಾಧ್ಯಕ್ಷ.